ನಾನು ದಾಖಲೆ ಕೊಟ್ಟಿದ್ದೀನಿ, ಫೀಸ್ ಕಟ್ಟಿದ್ದೀನಿ, ಕೊಡು ಅಷ್ಟೇನ.
ಎಲ್ಲಿ ಫೀಸ್ ಕೊಟ್ಟಿರೋದು?
ಏನು ಕೊಡು, ಹಾಕು ಹಾಕು, ಎಷ್ಟು ಕಟ್ಬೇಕಂತೇಳಿ ಹಾಕು ಹೇಳು.
ಚಲನ್ ಕಟ್ಕೊಂಬರ್ರಿ.
ಏಯ್ ಹಾಕ ಬರೀ ಇಲ್ಲಿ ಇದ್ರ ಮೇಲೆ.
ಸ್ವಲ್ಪ ಸ್ವಲ್ಪ ಮಾತಾಡೋದ ಸಮಾಧಾನದಾಗಿರ್ರಿ.
ಏಯ್ ಏಯ್, ನೀನು ನನಗೆ ಹೇಳ್ಬೇಡ ನೀನು.
ಯಾಕೆ?
Who are you to order me? Who are you sir?
Who are you?
ಹಾ,
ಕನ್ನಡದಾಗ ಮಾತಾಡ್ರಿ ಎಲ್ಲರೂ ರೈತರು ಇರೋದು ನಿಮ್ಮಂಗೆ ಇದ್ದಾರೆ.
ನಾನು ಮಾತಾಡೋರೆ ಅರ್ಜಿ ಕೊಟ್ಟರು, ನಾನು ಅರ್ಜಿದಾರ, ನಾನು ಅರ್ಜಿದಾರ.
ಹಾಂ, ಇರ್ಬೋದು.
ಏನ್ ಇರ್ಬೋದು ಅಂತ ಹೇಳ್ತೀಯ?
ಏ, ನನಗೆ ಅವೆಲ್ಲ ಹೇಳ್ಬೇಡ್ರಿ. ನಿನಗೇನು ಕೊಟ್ಟಿರೋ ಮಕ್ಕಳ ದುಡ್ಡು ನೀನು ಹೇಳ್ದಂಗೆ ಕೇಳೋಕ್ಕಿಲ್ಲ ನಾನು.
ಹೇಳ್ದಷ್ಟು ಕೇಳ್ರಿ, ಹೇಳ್ದಷ್ಟು ಕೇಳ್ರಿ. ಯಾಕ?
ಕೊಡ್ತೀನಿ ಅಂತ ಹೇಳ್ತಾ ಇಲ್ವಾ?
ಏಯ್, ನೀನು ಸರ್ಕಾರಿ ನೌಕರ, ಗೊತ್ತಾಯ್ತಲ್ಲ? ನೀನು ಸಾರ್ವಜನಿಕರಿಗೋಸ್ಕರ ಇರೋದು. I am the public, I am the public.
ಅವ್ರಿಗೋಸ್ಕರ ಇರೋದು ರೇ.
ತಗೋ, ಫೈಲ್ ಓಪನ್ ಮಾಡು, ತಗೋ ಓಪನ್ ಮಾಡು, ದಾಖಲೆ ಕೊಡು.
ಸಮಾಧಾನದಾಗ ಮಾತಾಡೋದು ಕಲೀರಿ ಸ್ವಲ್ಪ.
ಏಯ್, ಸಮಾಧಾನ, ನಾನು ಅರ್ಧ ಗಂಟೆ ನಿಂತ್ಕೊಂಡು ಹೇಳ್ತಾ ಇರೋದು ಇಲ್ಲಿ.
ನಿನಗೆಲ್ಲ ಮಾತಾಡೋಕೆ ಬರೋದು.
ಏನ್ ನೀನೇ ನಿಂತು ತೋರ್ಸೋದು? ರೈತರು ಅಂದ್ರೆ ಬಂದು ನಿನ್ನ ಆಫೀಸ್ ಕಾಯಕ ಇರೋದು.
ಕಾಯ್ಬೇಕ್ರಿ, ರೆಕಾರ್ಡ್ ಹುಡುಕ್ಬೇಕಲ್ಲ.
ಯಾಕೆ ಕಾಯ್ಬೇಕು? ಅರ್ಜಿ ಕೊಟ್ಟಾಕ ಒಂದು ವಾರ ಆಗ್ಲಿಲ್ವಾ?
ಹಾಂ, ವಾರ ಆಗಿಲ್ಲ ಅಂದ್ರೆ ಹುಡುಕ್ಬೇಕು.
ಹಾ, ಏನು ಕಾಯೋದು?
ಆಗಲ್ಲ, ಇವಾಗ ಆಗಲ್ಲ, ಹೋಗು.
ಕೊಡು, ಎಂಡೋರ್ಸ್ಮೆಂಟ್ ಕೊಡು, ಆಗಲ್ಲ ಅಂತೇಳಿ ಎಂಡೋರ್ಸ್ಮೆಂಟ್ ಕೊಡಯ್ಯ.
ಎಷ್ಟು ಈಸಿಯಾಗಿ ಆಗಲ್ಲ ಅಂತಾರೆ ನೋಡಿ.
ಹ್ಞೂ.
ಹಾಂ, ಅವ್ರು ಇಲ್ಲಿ ಬಂದವ್ರು ಹುಡುಕೊಂಡು ಅನ್ನೋದು ಗೊತ್ತಾಗಲ್ಲ ಅವ್ರಿಗೆ. ಸಿಂಪಲ್, ಒಂದೇ ಮಾತಪ್ಪ, ಆಗಲ್ಲ.
ಅವ್ರಿಗೆ ಮಾತ್ರ ಕೆಲಸ ಇರ್ತಾವ.
ಹಾಕಲ್ಲಿ ಹಾಕಲ್ಲಿ, ಏನು ಹಾಕೋದು ಅಲ್ಲಿ?
ಆ ಕಡೆ ಬರ್ರಿ, ಹೆಲ್ಪ್ ಲೈನ್ ಅಲ್ಲೈತೆ.
ಅಲ್ಲಿ ಏನಿಲ್ಲ ಅಲ್ಲಿ.
ಅಲ್ಲಿ ಬೋರ್ಡ್ ಮೇಲೆ ಐತೆ ನೋಡಿ ಹೆಲ್ಪ್ ಲೈನು.
ಹಾ, ಕೊಡು, ಇಲ್ಲೇನ?
ಹ್ಞೂ. ಏನು ಮಾತಾಡ್ತೀರಿ ನೀವು?
ಏನ್ ಮಾತಾಡ್ತೀರಿ?
ಸ್ವಲ್ಪ ಯೋಚನೆ ಮಾತಾಡು, ಯೋಚನೆ ಮಾಡಿ ಮಾತಾಡ್ರಿ.
ಬಾಗಿಲು ಹಾಕೊಂಡು ಹೋಗ್ತೀರಾ? ಏಯ್, ನನಗೇನು ಹೇಳ್ಬೇಡ ನೀನು, ನೀನು ನನಗೆ ಹೇಳ್ಬೇಡ. ನೀನು ಫಾಲೋ ಮಾಡು ಅಷ್ಟೇನೆ. ಇಲ್ಲಿ ಬಂದಿರೋರನ್ನ ಹೇಳೋದ್ರ ಕೇಳ್ರಿ, ಇಲ್ಲಿ ಹೇಳಿದವ್ರು ಕೇಳ್ರಿ.
ನಾನು
ಇಲ್ಲಿ ನೀನು ಹೇಳಿದ್ ಕೇಳ್ಕೊಳಕ್ ಬಂದಿಲ್ಲ ನಾನಲ್ಲಿ.
ನಾನು ಹುಡುಕ್ತೀನಿ.
ನೀನು ಸಾರ್ವಜನಿಕರ ನೌಕರ ನೀನು, ನಾನು ನೌಕರ ಅಲ್ಲ ನಾನು.
ನಾನು ಏನು ಮಾತಾಡ್ತೀಯ ನೀನು?
ನಾನು ಗ್ರಾಹಕ, ನಾನು ಗ್ರಾಹಕ. ನೀನೇ ಮಾತಾಡ್ತೀಯ ಅಂತ ನನಗೆ ಕೇಳ್ತೀಯ?
ನೀನು ಕೊಟ್ಟಿರೋದು 2ನೇ ತಾರೀಕು ಅರ್ಜಿ.
ಏಯ್, 2ನೇ ತಾರೀಕು ಕೊಟ್ಟನೋ 1ನೇ ತಾರೀಕು ಕೊಟ್ಟನೋ ಅದೆಲ್ಲ ಗೊತ್ತಿಲ್ಲ.
ನಮಗೆ ಟೈಮ್ ಐತೆ ಇನ್ನು. ನಮಗಿನ್ನೂ 15 ದಿವಸ ಟೈಮ್ ಐತೆ.
ಇದ್ರ ಮೇಲೆ ಹಾಕ್ಕೊಡು, ಇದ್ರ ಮೇಲೆ 15 ಇಂಥ ದಿನ ಬನ್ನಿ ಅಂತ ಹೇಳು.
ಏನಂತ ಅದನ್ನ ಸಮಾಧಾನದಾಗ ಕೇಳ್ರಿ.
ಹೇಳು, ಬರ್ಕೊಡೋಕೆ ಹೇಳಯ್ಯ, ಬರ್ಕೊಡೋಕೆ ಹೇಳು.
ಕೇಳ್ಕ ಬರ್ತೀಯಲ್ರಿ. ಯಾರ ಹುಡುಗರು ಮಾತಾಡ್ತಾರಲ್ಲ ಹಂಗೆ ಮಾತಾಡ್ತಿರಲ್ಲ.
ಏನು ಯಾರು ಹುಡುಗರು? ಏನು ಹುಡುಗರು ಅಂತ ಹೇಳ್ದಲ್ಲ ಮತ್ತೆ?
ಸ್ವಲ್ಪ ಯಜಮಾನಾಗಿ ಮಾತಾಡೋದು ಸರಿಯಾಗಿ ಕಲೀರಿ.
ಯಾವ ನಾನು ಬಂದು ಅರ್ಧ ದಿನ ಕಾಯ್ಬೇಕಾ ನೀನು ಆಫೀಸ್ ಹತ್ರ? ಯಾಕೆ ಕಾಯ್ಬೇಕು?
ಕಾಯ್ಬೇಡ, ಕಾಯ್ಬೇಡ್ರಿ.
ಯಾಕ್ರಿ ಕಾಯ್ಬೇಕು? ಡೇಟ್ ಹಾಕ್ಕೊಡು, ಯಾವತ್ತು ಕೊಡ್ತೀಯ ಆವತ್ತೇ ಬರ್ತೀನಿ.
ಕಾಯ್ಬೇಡ.
ತಗೋ ಡೇಟ್ ಹಾಕ್ಕೊಡು.
ಕೇಸ್ ವರ್ಕರ್ ಬರ್ತಾರೆ, ಬಂದಾಗ ಹಾಕ್ಕೊಡು.
ಯಾಕೆ ಕೇಸ್ ವರ್ಕರ್ ಅದೇ ನೀನು ಹಾಕಿರೋದು?
ಹ್ಞೂ, ನಾವು ಹುಡ್ಕಕ್ಕೆ ಇರೋದಿಲ್ಲಿ, ಹುಡುಕ್ತೀವಿ ಹೋಗು.
ಹುಡುಕು ಮತ್ತೆ.
ಒಂದು ವಾರ ಟೈಮ್ ಕೊಡು. 15 ದಿವಸ, 15 ದಿವಸ ಟೈಮ್ ಬೇಕು.
ಹಾಕಲ್ಲ ಹಂಗಂತ ಹೇಳು. ಏಯ್ 15 ತಿಂಗಳಾಕಯ್ಯೋ, ತಿಂಗಳಾಕಯ್ಯ ನನಗೆ, ತಿಂಗಳಾಕು.
ಆಗಲ್ಲ, ಹಾಕಲ್ಲ ರೀ, ಹುಡುಕ್ಬೇಕು.
ಹುಡುಕೋ ಮತ್ತೆ, ಇರೋದಂತೀನ.
ಹುಡುಕ್ತೀವಿ ಅಂತ ಹೇಳ್ತೀವಲ್ಲ, 15 ದಿವಸ ಬೇಕ್ರಿ.
ಎಷ್ಟು ದಿನ ಬೇಕು ಹುಡುಕೋಕೆ? ಯಾಕೆ ಹಾಕೋ ಅಲ್ಲಿ 15 ದಿನ ಹಾಕು ಅಂತ ಹಂಗಂತ ಹಾಕು, ಸೈನ್ ಹಾಕ್ಕೊಡು, ಹೋಗ್ತೀನಿ.
ಏನು ಮಾಡ್ತಾರೆ? ಹಂಗೆ ಹಾಕಕ್ಕಾಗಲ್ಲ.
ಏನು ಹಾಕೋಕ್ಕಾಗಲ್ಲ ಮತ್ತೆ?
ಹೋಗಿ ಹುಡುಕ್ತೀವಿ ಹೋಗ್ರಿ, ಹುಡುಕ್ತೀವಿ ಹೋಗ್ರಿ. 15 ದಿವಸ ಟೈಮ್ ಬೇಕು, ಹುಡುಕ್ತೀವಿ ಹೋಗ್ರಿ. ನೀನು ಎಲ್ಲಿಗಾರ 15 ದಿವಸ ಟೈಮ್ ಬೇಕು, ಹುಡುಕೊಡ್ತೀವಿ ಹೋಗ್ರಿ.
ಹಂಗಂತ ಹಾಕು, ಡೇಟ್ ಹಾಕು, ಡೇಟ್ ಹಾಕು.
ಹಂಗಂತ ಹಾಕಿ ಬರೆಯಕ್ಕೆ ಬರಲ್ಲ ನನ್ನ ಹತ್ರ ಮೇಲೆ ಎಲ್ಲ. ನೀವು ಡೇಟ್ ಹಾಕಿ ಬರೋಕ್ಕಾಗಲ್ಲ.
ನೀನು ಹೇಳಿದ ದಿನ ಬರ್ತೀನಿ, ಹೆಂಗೆ ಡೇಟ್ ಹಾಕು?
15 ದಿವಸ ಬಿಟ್ಟು ಬರ್ರಿ.
ಏ ಹಾಕ್ರಿ.
ಹಾಕಲ್ಲ ಅಣ್ಣ, ಡೇಟ್ ಹಂಗೆ ಹಾಕಕ್ಕೆ ಬರಲ್ಲ, ಹಂಗೆ ಹಾಕಕ್ಕೆ ಬರಲ್ಲ. ಹೋಗಿ
15 ದಿನ ಅಂತಾರೆ, ನಮ್ಮದು ಒಂದು ತಿಂಗಳು ಮ್ಯಾಲೆ ಆಗೈತೆ. ಹಾಂ, ಕೇಳ್ರಿ, ಎಲ್ಲ ಇಲ್ಲೇ ಒಂದು ತಿಂಗಳನಾರು ಇಲ್ಲೇ ನಿಂತಿದ್ದಾರೆ. 15 ದಿನ ಬೇಕು ಅಂತಂದು ಹೇಳ್ತೀರ.
ಅಣ್ಣ, ತಿಳಿದಂಗೆ ಮಾತಾಡ್ಬೇಡ್ರಿ, ಕೆಲಸ ಮಾಡ್ಕೊಂಡು ಹೋಗೋದು ಕಲೀರಿ.
ಹ್ಞೂ ನೋಡಪ್ಪ.
ಯಾರೋ ಮಾತಾಡ್ತಾರೆ ಅಂತ ಮಾತಾಡ್ತಾರೆ.
ನೀನು ಹೇಳ್ದಂಗೆ ಕೇಳಕ್ ನಾವು ಇಲ್ಲಿ ಬಂದಿಲ್ಲ ಅಣ್ಣ, ನೀನು ಹೇಳ್ದಂಗೆ ಕೇಳಕ್ ಬಂದಿಲ್ಲ ಗೊತ್ತಲ್ಲ.
ಅಣ್ಣಯ್ಯ, 15 ದಿವಸ ಬೇಕು ಹುಡ್ಕ.
ಏಯ್ ಇಸೆ do
ನಮ್ಗೆ ಇಂಗ್ಲೀಷ್ ಬರಲ್ಲ ಅಣ್ಣ, ಕನ್ನಡದ ಮಾತಾಡು. ನೀನು
ಹೇಳ್ದಷ್ಟು ಕೇಳು ಅಂತ ಹೇಳ್ತಾ ಇರೋದು, ಹೇಳ್ದಷ್ಟು ಕೇಳು.
ನಿನ್ನ ಹೇಳ್ದಂಗೆ ಕೇಳೋಕ್ಕಲ್ಲ. 15 ದಿವಸ ಟೈಮ್ ಬೇಕು.
ಏಯ್ ನಮ್ಮ ಟ್ಯಾಕ್ಸ್ ಎಲ್ಲ ನೀವು ಸಂಬಳ ಕೊಡೋದು,
ಹೋಗು.
ನಿನಗೆ ಟ್ರೆಜರಿ ಇಕ್ಕಿಲ್ಲ ನಿನಗೆ.
ಏ ಜಾಸ್ತಿ ಮಾತಾಡ್ಬೇಡ್ರಿ, ಜಾಸ್ತಿ ಮಾತಾಡ್ಬೇಡ್ರಿ, ಜಾಸ್ತಿ ಮಾತಾಡ್ಬೇಡ್ರಿ.
ಏ ಏನು ಅನು, ಏನು ಮಾತಾಡ್ತೀಯ ನೀನು? ಹಾಂ, ಏನು ಜಾಸ್ತಿ ನೀನು ಯಾರು ಮಾತಾಡ ಹಂಗಲ್ಲಕ್ಕ? ನೀವು ಎಲ್ಲಿವರೆಗೂ ಮಾತಾಡಲ್ಲ ಹಂಗೆ
ಹುಡ್ಕೊಂಬೋದು ಹೋಗೋದು.
ಮೇಡಮವ್ರೆ, ಇವ್ರು ಏನೋ ಕೇಳ್ತಿದ್ದಾರೆ, ಹೇಳಿ ಮೇಡಮವ್ರೆ ಅವ್ರಿಗೆ.
ಹಾಂ, ಮತ್ತೆ ಕೊಡು ಮತ್ತೀಗ ಕೊಟ್ರೆ ಇಲ್ಲಿರೋದಿಲ್ಲ, ಮತ್ತೆ ಹೋಗ್ಬಿಡ್ತೀನಿ.
ಆಯ್ತಂತಪ್ಪ, ಅಷ್ಟೇ ಹೇಳ್ತಿರೋದು. ಅವ್ರು ಕೇಳ್ತಿರೋರ್ಗೆ ಏನೋ ಒಂದು ಉತ್ತರನ ಕೊಡ್ರಿ ಮೇಡಮವ್ರೆ. ನೀವು ಸುಮ್ಮನೆ ಕೂತ್ಕೊಂಬಿಟ್ರೆ ಅವ್ರು ಏನಂತ ತಿಳ್ಕೊಬೇಕು? ಇಲ್ಲಿ ಎಲ್ಲರೂ ಲೈನಲ್ಲಿ ಸುಮ್ಮನೆ ನಿಂತ್ಕೋಬೇಕಾ?
ಇಲ್ಲ ಕೊಟ್ರೆ ಹೋದಾನ ಹೋಗ್ತೀನಮ್ಮ.
ಹಾಂ ಅಣ್ಣ, ಅರ್ಧ ಗಂಟೆ ಆಗುತ್ತಂತಣ್ಣ.
ಆಗ್ಲಿ ಸ್ವಾಮಿ, ಇರ್ತೀನಪ್ಪ.
ಕಲ್ಕೋಟೆ ಯಾರು? ಕಲ್ಕೋಟೆ ಸರ್
ಇರೋನೇನಮ್ಮ? ಹಾ, ಇರುವಂತಳ್ಳಾರು.
ಅಣ್ಣ, ಒಂದು 10 ನಿಮಿಷ ಕೂತ್ಕೊಳ್ಳಿ, ಸರ್ವರು ಇದಾಗ್ತೈತೆ. ಹಾಂ ಹೇಳ್ರಿ ಮೇಡಮ್ ಅವ್ರು, ಅದನ್ನೇ
ಸರಿಯಪ್ಪ.
ಅವ್ರು ಅದನ್ನ ಹೇಳಂಗಿಲ್ವಲ್ಲ, ಅವ್ರು ಸುಮ್ಮನೆ ಕೂತ್ಕೊಂಬಿಟ್ರೆ ಇಲ್ಲಿ ಜನಗಳ್ಗೆ ಉತ್ತರ ಇನ್ನು ಏನು ಗೊತ್ತಾಗ್ಬೇಕು? ಆ 7ನೇ ತಿಂಗ್ಳಾಗ ಕೊಟ್ಟಿರೋ ಅರ್ಜಿ ಅದು.
ನಾವೇನು ಅವ್ರ ಮೇಲೆ ತಪ್ಪುಗಳಲ್ಲ, ಅದು ಸಿಸ್ಟಮ್. 20 ಜನ ಕಳಿಸ್ತೀನಿ ನೀನು. ಇಷ್ಟೊಂದು ಬೋರ್ಡಿನ ಇರಲ್ಲ.